ಉಡುಪಿಯ ಆಸುಪಾಸಿನಲ್ಲಿ ಕೊಡವೂರಿನ ಶಂಕರನಾರಾಯಣ ದೇವಸ್ಥಾನ ಬಿಟ್ಟರೆ ಪರ್ಕಳದ ಮಹಾಲಿಂಗೇಶ್ವರ ದೇವಸ್ಥಾನವೇ ತುಂಬಾ ದೊಡ್ಡ ಪ್ರಾಸಾದ. ಪರ್ಕಳದ ಇನ್ನೊಂದು ವೈಶಿಷ್ಟ್ಯ, ಪರ್ಕಳದಲ್ಲಿ ಅಭಿಷೇಕ ಮಾಡಿದಂತಹ ನೀರು ಅದು ಹರಿದು ಹೋಗುವ ವ್ಯವಸ್ಥೆ ಅಲ್ಲ, ಅಲ್ಲಿಯೇ ಕೆಳಗಿಂದ ಒಂದು ದೊಡ್ಡ ಕುಂಡಿಕೆಯಲ್ಲಿ ಅದು ಶೇಖರಣೆ ಆಗ್ತದೆ. ಈ ಸೋಮಸೂತ್ರದಲ್ಲಿ ನೀರು ಬಂದದ್ದು ಅದರ ಹತ್ರದಲ್ಲೇ ನಾವು ನೋಡ್ಬೋದು. ಅಲ್ಲಿ ನಾವು ಓಪನ್ ಆಗಿ ಇಟ್ಟಿದೆ ಅದನ್ನು, ಮತ್ತೊಂದು ಬಾಗಿಲು ಮಾಡಿ ಮುಚ್ಚಿದೆ. ಅದರ ಒಳಗೆ ಒಂದು ಸಾಮಾನ್ಯ ಒಂದು 7 ಅಡಿ ಉದ್ದ ಇರುವ, ಒಂದು 5.5 ಅಡಿ ಅಗಲ ಇರುವಂತಹ ಒಂದು ವ್ಯವಸ್ಥಿತವಾಗಿ ಕಟ್ಟಿದ ಕೆರೆಯೇ ಉಂಟು. ಸಣ್ಣ ಮುರಕಲ್ನಲ್ಲಿ ಕಟ್ಟಿದ ಒಂದು ದೊಡ್ಡ ಕುಂಡಿಕೆ ಉಂಟು.
ಹಿಂದಿನಿಂದನೂ ಕೂಡ
ಹಿಂದಿನಿಂದಲೂ ಇದ್ದದ್ದು. ದೇವರ ತೀರ್ಥದ ಅಭಿಷೇಕ ಜಲ ಹೋಗಿ ಅಲ್ಲಿ ಸ್ಟಾಕ್ ಆಗ್ತದೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಪರ್ಕಳದಲ್ಲಿದ್ದೇನೆ. ಪರ್ಕಳ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ. ಸೊ ಈಗ ನಮ್ಮೊಂದಿಗೆ ವಾಸ್ತು ತಜ್ಞರಾದ ಗುಂಡಿಬೈಲು ಸುಬ್ರಹ್ಮಣ್ಯ ಭಟ್ರು ಇದ್ದಾರೆ. ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇದೊಂದು 1000 ವರ್ಷ ಹಳೆಯ ದೇವಸ್ಥಾನ ಅಂತ ಹೇಳ್ತಾರೆ. ಸೊ ಹಳೆಯದಾಗಿರ್ಬೋದು, ಈಗಿನದಾಗಿರ್ಬೋದು, ಇಲ್ಲಿಯ ಒಂದು ವಾಸ್ತುಶೈಲಿಯ ಬಗ್ಗೆ ಹೇಳಬೇಕು, ಈ ಜೀರ್ಣೋದ್ಧಾರದ ಒಂದು ಮಹತ್ವವನ್ನು ಹೇಳಬೇಕು.
ದಕ್ಷಿಣ ಕನ್ನಡದಲ್ಲಿ ತುಂಬಾ ದೇವಸ್ಥಾನಗಳಿದ್ದಾವೆ, ನಮಗೆ ಗೊತ್ತಿದ್ದ ಹಾಗೆ ಒಂದರ ಹಾಗೆ ಒಂದಿಲ್ಲ. ಪ್ರತಿಯೊಂದು ದೇವಸ್ಥಾನಕ್ಕೂ ಅದರದ್ದೇ ಆದ ಒಂದು ಅಸ್ತಿತ್ವ ಉಂಟು, ಅದರದ್ದೇ ಆದ ಒಂದು ಶೈಲಿ ಉಂಟು. ಸಾಮಾನ್ಯವಾಗಿ ನಮ್ಮ ಈ ಭಾಗದ ಕರಾವಳಿಯ ಶೈಲಿಯಲ್ಲಿ ರೂಪುಗೊಂಡ ದೇವಸ್ಥಾನಗಳು, ನಾವು ಕೇರಳ ಶೈಲಿ ಅಂತ ಹೇಳ್ತೇವೆ, ಕೇರಳ ಶೈಲಿ ಅಂತಲ್ಲ, ಕೋಸ್ಟಲ್ ಕರ್ನಾಟಕಕ್ಕೆ ಒಂದೇ ಶೈಲಿ. ಕರಾವಳಿಯ ಕರ್ನಾಟಕದ ಗೋಕರ್ಣದಿಂದ ಆರಂಭಿಸಿ ಕನ್ಯಾಕುಮಾರಿಯವರೆಗೆ ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳು ಒಂದು ಶೈಲಿಯಲ್ಲಿ ನಿರ್ಮಿತವಾದವುಗಳು. ಆ ಶೈಲಿಯ ಪ್ರಧಾನವಾದ ಅಂಶ ಎನ್ನುವಂಥದ್ದು ನಮಗೆ ಗೊತ್ತಿದ್ದ ಹಾಗೆ ಗ್ರಾನೈಟ್ನಲ್ಲಿ, ಅಂದರೆ ಪಾದೆಕಲ್ಲಿನಲ್ಲಿ ಅಧಿಷ್ಠಾನವನ್ನು ರಚಿಸುವಂಥದ್ದು, ಅದರ ಮೇಲೆ ಮತ್ತೆ ಮೂರಕಲ್ಲಿನಿಂದ ಭಿತ್ತಿಯನ್ನು ರಚಿಸುವಂಥದ್ದು, ಭಿತ್ತಿ ಅಲಂಕಾರಗಳನ್ನೆಲ್ಲ ಮಾಡಿ ಮರದಿಂದ ಮಾಡನ್ನು ತಯಾರಿಸಿ ಪಕ್ಕಾಸುಗಳನ್ನು ಇಳಿಸಿ ಅದರ ಮೇಲೆ ಮತ್ತೆ ತಾಮ್ರವನ್ನು ಹೊದಿಸುವುದು ಅಥವಾ ಹಂಚನ್ನು ಹೊದಿಸುವುದು ಎನ್ನುವ ವ್ಯವಸ್ಥೆಯಲ್ಲಿ ಇರುವಂಥದ್ದು ನಮ್ಮ ಕರಾವಳಿಯ ಕರ್ನಾಟಕದ ಪ್ರಸಿದ್ಧವಾದ ಶೈಲಿ. ಹಾಗಾಗಿ ಆ ಶೈಲಿಯಲ್ಲೇ ರೂಪುಗೊಂಡ ಎಲ್ಲ ದೇವಸ್ಥಾನಗಳು, ಪರ್ಕಳ ದೇವಸ್ಥಾನ ಅದಕ್ಕೆ ಹೊರತಲ್ಲ, ಅದು ಕೂಡ ಅದೇ ಶೈಲಿಯಲ್ಲಿ ರೂಪುಗೊಂಡದ್ದು. ನಾವು ನೋಡ್ತಾ ಇರುವ ಹಾಗೆ ಸಮಚತುರಶ್ರಾಕಾರವಾದ ಪ್ರಾಸಾದವನ್ನು ಹೊಂದಿದೆ ಪರ್ಕಳ ದೇವಸ್ಥಾನ. ಅದರ ವೈಶಿಷ್ಟ್ಯ ಅಂತಂದರೆ ತುಂಬ ದೊಡ್ಡ ಪ್ರಾಸಾದ. ನಮ್ಮ ದಕ್ಷಿಣ ಕನ್ನಡದ ದೇವಾಲಯಗಳ ಪೈಕಿ ಚತುರಶ್ರ ಪ್ರಾಸಾದ ಎನ್ನುವ ದೃಷ್ಟಿಯಿಂದ ಸ್ವಲ್ಪ ದೊಡ್ಡ ಪ್ರಾಸಾದ. ಉಡುಪಿಯ ಆಸುಪಾಸಿನಲ್ಲಿ ಕೊಡವೂರಿನ ಶಂಕರನಾರಾಯಣ ದೇವಸ್ಥಾನ ಬಿಟ್ಟರೆ ಪರ್ಕಳದ ಮಹಾಲಿಂಗೇಶ್ವರ ದೇವಸ್ಥಾನವೇ ತುಂಬ ದೊಡ್ಡ ಪ್ರಾಸಾದ, ಚತುರಶ್ರ ಪ್ರಾಸಾದ. ಅದಕ್ಕೆ ಮುಖಾಯಾಮ ಉಂಟು, ಇದಕ್ಕೆ ಮುಖಾಯಾಮ ಇಲ್ಲ. ಮತ್ತೆ ತೀರ್ಥಮಂಟಪದ ದೃಷ್ಟಿಯಿಂದ ತುಂಬ ದೊಡ್ಡ ತೀರ್ಥಮಂಟಪವನ್ನು ಉಡುಪಿಯ ವಲಯದಲ್ಲಿ ಹೊಂದಿರುವಂಥ ದೇವಸ್ಥಾನ. ಅದು 16 ಕಂಬಗಳಿಂದ ಶೋಭಿತವಾದಂಥ ಚತುರಶ್ರಾಕಾರವಾದ ದೊಡ್ಡ ತೀರ್ಥಮಂಟಪ, 8 ಕೋಲಿಗೂ ಮೇಲ್ಪಟ್ಟಿರುವಂಥದ್ದು ಅಂತ ಅರ್ಥ. ಪ್ರಾಸಾದವು ಕೂಡ ಅದರ ಆರೂಢ ಉತ್ತರ ಇರುವಂಥದ್ದು 8 ಕೋಲು 10 ಅಂಗುಲ ಇರುವಂಥದ್ದು. ಮತ್ತು ದೀಪದಳಿ ಬರುವಾಗ ಅದು ಅದರ ಪಾದಕ್ಕೆ 11 18ರವರೆಗೆ ಹೋಗ್ತದೆ. ಅಂದರೆ ಸಾಮಾನ್ಯ 11 ಕೋಲು 2 ಅಂಗುಲದವರೆಗೆ ಅದರ ವಿಸ್ತಾರ ಉಂಟು. ತುಂಬ ದೊಡ್ಡ ದೇವಸ್ಥಾನ ಅದು. ಅಂತಹ ದೇವಸ್ಥಾನವನ್ನು ಜೀರ್ಣವಾಗಿತ್ತು, ತುಂಬ ಜೀರ್ಣವಾಗಿತ್ತು. ಎಷ್ಟೋ ಕಾಲದ ಹಿಂದೆ ಜೀರ್ಣೋದ್ಧಾರ ಆಗಬೇಕಾದದ್ದು. ಆದರೆ ಆ ಕಾಲ ಬರಲಿಲ್ಲ. ಈಗ ಕಾಲ ಬಂತು. ಊರಿನವರೆಲ್ಲ ಸೇರಿ ಎಲ್ಲರ ಸಹಕಾರದಿಂದ ತುಂಬ ಶ್ರಮಪಟ್ಟು ಶ್ರದ್ಧೆಯಿಂದ ಜೀರ್ಣೋದ್ಧಾರ ಮಾಡಿದ್ದಾರೆ. ಅದರ ಫಲ ಅದು ಕಾಣ್ತದೆ, ಕೆಲಸದಲ್ಲೂ ಅದು ಕಾಣ್ತದೆ. ಹಾಗಾಗಿ ನಮಗೆ ತುಂಬ ಸಂತೋಷ. ನಮ್ಮ ದೇವಸ್ಥಾನ, ನಮ್ಮ ಊರಿನ ಒಂದು ಒಳ್ಳೆಯ ಶಿವಾಲಯ ಜೀರ್ಣೋದ್ಧಾರ ಆಗಿದೆ. ಅದು ಮತ್ತೆ ದೇವರಿಗೆ ಸಮರ್ಪಿತ ಆಗಲಿಕ್ಕುಂಟು. ನಾಳೆಯಿಂದ ಆರಂಭಿಸಿ ಅದರ ಬ್ರಹ್ಮಕಲಶದ ಎಲ್ಲ ಧಾರ್ಮಿಕ ಕ್ರಿಯಾವಿಧಿಗಳು ನಡೀತದೆ. 1ನೇ ತಾರೀಕಿನ ದಿವಸ ದೇವರ ಪ್ರತಿಷ್ಠೆ ಆಗ್ತದೆ. ಮತ್ತೆ ಬ್ರಹ್ಮಕಲಶವು ಕೂಡ ಮತ್ತೆ ಮತ್ತಿನ ದಿವಸಗಳಲ್ಲಿ ಸಂಪನ್ನಗೊಳ್ತದೆ ಅಂತ. ಹಾಗಾಗಿ ಆ ಕೊನೆಯ ಕೊನೆಯ ಕೆಲಸಗಳು ಭರದಿಂದ ಸಾಗುತ್ತಾ ಉಂಟು. ಬಲಿಕಲ್ಲುಗಳ ಸ್ಥಾನಗಳನ್ನು ನಿರ್ದೇಶ ಮಾಡಿ ಹಾಕುತ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಬೇಕಾಗುವಂಥ ದ್ರವ್ಯಗಳನ್ನೆಲ್ಲ ಶೇಖರಿಸುವಂತಹ ವ್ಯವಸ್ಥೆಗಳು ಆಗ್ತಾ ಉಂಟು ಅಂತ. ನಾಳೆಯಿಂದ ಬ್ರಹ್ಮಕಲಶ ಆರಂಭ ಆಗ್ತದೆ ಅಂತ. ಹಾಗಾಗಿ ಪರ್ಕಳದ ಜನಕ್ಕೊಂದು ಸಂತೋಷ ಉಂಟು. ನಮ್ಮ ಊರಿನ ಒಂದು ಒಳ್ಳೆಯ ಶಿವಾಲಯ ತುಂಬ ಸಮಯದ ಬಳಿಕ ಎಲ್ಲರ ಕೂಡುವಿಕೆಯಿಂದ ಜೀರ್ಣೋದ್ಧಾರ ಆಯಿತು ಅಂತ. ನಮ್ಮ ಊರಿನ ವ್ಯಾಪ್ತಿಯಲ್ಲಿ, ಉಡುಪಿಯ ಸುತ್ತಮುತ್ತಲಿನ ವ್ಯಾಪ್ತಿಯಲ್ಲಿ ತುಂಬ ಸುಂದರವಾದ, ತುಂಬ ವಿಶಾಲವಾದಂಥ ಅಂಗಣವನ್ನು ಹೊಂದಿರುವ, ಪ್ರಾಸಾದವನ್ನು ಹೊಂದಿರುವ, ದೊಡ್ಡ ಮಂಟಪವನ್ನು ಹೊಂದಿರುವಂತಹ ದೇವಸ್ಥಾನ. ಮುಂದಿನ ದಿವಸಗಳಲ್ಲಿ ಧ್ವಜಸ್ತಂಭ, ಅದೇ ರೀತಿಯಲ್ಲಿ ದೊಡ್ಡ ಒಂದು ತೀರ್ಥಕೆರೆ, ರಥಬೀದಿ ಇತ್ಯಾದಿಗಳ ಜೀರ್ಣೋದ್ಧಾರ ಆಗಬೇಕು. ಈ ದೇವರ ಒಟ್ಟಿಗೆ ಮಹಿಷಮರ್ದಿನಿಯ ಒಂದು ಪ್ರತ್ಯೇಕವಾದ ಆಲಯ ಉಂಟು. ಈ ಬಾರಿಯ ಜೀರ್ಣೋದ್ಧಾರದ ಸಂದರ್ಭದಲ್ಲಿ ಹಿಂದೆ ಭಗ್ನವಾಗಿದ್ದ ಒಂದು ಶಾಸ್ತ್ರೀಯ ಬಿಂಬ, ಆ ಬಿಂಬವನ್ನು ಕೂಡ ಪ್ರತ್ಯೇಕ ಒಂದು ಆಲಯವನ್ನು ನಿರ್ಮಿಸಿ ಶಾಸ್ತ್ರೀಯ ಬಿಂಬವನ್ನು ಪ್ರತಿಷ್ಠೆ ಮಾಡುವಂತಹ ವ್ಯವಸ್ಥೆಯು ಕೂಡ ಆಗುತ್ತಾ ಉಂಟು. ಅದರೊಟ್ಟಿಗೆ ಪರಿವಾರ ಸಾನ್ನಿಧ್ಯವಾದ ಪಿಲಿಚಂಡಿಗೂ ಕೂಡ ಒಂದು ಹೊಸ ಗುಡಿಯನ್ನು ಮುರಕಲ್ನಲ್ಲಿ ನಿರ್ಮಾಣ ಮಾಡಿದ್ದೇವೆ. ನವಗ್ರಹಗಳ ಸಂಕಲ್ಪವನ್ನು ಹೊರಗೆ ಈಶಾನ್ಯದಲ್ಲಿ ಮಾಡಿದ್ದೇವೆ. ಹೀಗೆ ಎಲ್ಲ ಅಂಗಗಳನ್ನು ಪೂರ್ಣಗೊಳಿಸಿ ಪರ್ಕಳ ದೇವಸ್ಥಾನ ಜೀರ್ಣೋದ್ಧಾರ ಆಗ್ತಾ ಉಂಟು. ಹಾಗಾಗಿ ಎಂದಿನಂತೆ ಎಲ್ಲ ಭಕ್ತರಲ್ಲಿ, ಉಡುಪಿಯ ಜನತೆಯಲ್ಲಿ ಮನವಿ, ಎಲ್ಲರೂ ಕೂಡ ಬಂದು ದೇವಸ್ಥಾನವನ್ನು ನೋಡಬೇಕು ಅಂತ. ನಮ್ಮ ಊರಿನ ವೈಭವ ಏನು ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯ ದೇವಸ್ಥಾನಗಳ ಜೀರ್ಣೋದ್ಧಾರ ಎನ್ನುವಂಥದ್ದು ಈ ಒಂದು 10-20 ವರ್ಷದಲ್ಲಿ ತುಂಬಾ ವ್ಯವಸ್ಥಿತವಾಗಿ ಶ್ರದ್ಧೆಯಿಂದ ಸಾಗುತ್ತಾ ಉಂಟು. ಅದಕ್ಕೆಲ್ಲ ಪ್ರೋತ್ಸಾಹ ಕೊಡಬೇಕು ಅಂತ. ಜನಗಳು ಬಂದು ಹೋಗುವಂಥದ್ದೇ ನಮಗೆ ದೊಡ್ಡ ಪ್ರೋತ್ಸಾಹ. ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಪರ್ಕಳ ದೇವಸ್ಥಾನವನ್ನು ನೋಡಬೇಕು. ಉಡುಪಿಯ ಆಸುಪಾಸಿನಲ್ಲಿ ದೊಡ್ಡ ಶಿವಾಲಯ ಅಂತ ಖ್ಯಾತಿಗೆ ಪಾತ್ರವಾದಂಥ ಪರ್ಕಳ ದೇವಸ್ಥಾನ. ಲಿಂಗವೂ ಕೂಡ ತುಂಬ ದೊಡ್ಡದು ಇಲ್ಲಿದ್ದು. ಹಾಗಾಗಿ ದೇವರು ಕೂಡ ಭವ್ಯವಾಗಿ ಕಾಣ್ತಾರೆ. ಎಲ್ಲರೂ ಕೂಡ ಬಂದು ಬ್ರಹ್ಮಕಲಶದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಬೇಕು, ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಕೇಳಿಕೊಳ್ತೇನೆ.
ನಾನು ಇತ್ತೀಚೆಗೆ ಗಮನಿಸಿದಂತೆ ಇಲ್ಲಿ ಎಲ್ಲೇ ಒಂದು ಬ್ರಹ್ಮಕಲಶೋತ್ಸವ ಆಗ್ಲಿ ಅಥವಾ ಜೀರ್ಣೋದ್ಧಾರ ಆಗತ್ತೆ ಅಂದಾಗ, ಸೊ ಅದರ ಒಂದು ವಾಸ್ತುಶಿಲ್ಪಿಯಾಗಿ ಅಥವಾ ನಮ್ಮ ಸುಬ್ರಹ್ಮಣ್ಯ ಭಟ್ರು ಅದನ್ನು ಒಪ್ಪಿಕೊಂಡ್ರು ಅಂತ ಹೇಳಿದ್ರೆ ಇಡೀ ಊರಿನ ಜನರೇ ನಿರಾಳ ಆಗುವಂತಹದ್ದು. ಅಷ್ಟು ಒಳ್ಳೆಯ ಒಂದು ನಿರ್ದೇಶನವನ್ನ ನೀಡುವವರು, ಅಷ್ಟೇ ಸರಳರು ಕೂಡ, ಅವಧಾನಿಗಳು ಕೂಡ ಹೌದು. ಸೊ ಅವರು ಬಂದ್ರು ಅಂದ್ರೆ ಸಮಿತಿಯವರಾಗ್ಲಿ ಊರಿನವರಾಗ್ಲಿ ನಿಶ್ಚಿಂತೆಯಿಂದ ಆ ದೇವಸ್ಥಾನದ ಕೆಲಸ ಆಯ್ತು ಅಂತಾನೆ ತಿಳ್ಕೊಳ್ಳುವವರು. ಸರ್, ಈ ಒಂದು ಪುಣ್ಯದ ಕೆಲಸದಲ್ಲಿ ನೀವು ತೊಡಗಿಸಿಕೊಂಡಿರೋದು ನಮ್ಗೆಲ್ರಿಗೂ ಕೂಡ ಉತ್ತಮ ಮಾರ್ಗದರ್ಶನ ನೀಡ್ತಾ ಇರುವಂತದ್ದು.
ಗುರುಗಳ ಆಶೀರ್ವಾದ. ನಾವು ವಿದ್ಯೆಯನ್ನು ಅಧ್ಯಯನ ಮಾಡಿದ್ದಕ್ಕಿಂತ ಹೆಚ್ಚು ಗುರುಗಳ ಅನುಗ್ರಹ ಇದ್ದರೆ ಯಾವುದು ಆಗ್ತದೆ ಅನ್ನೋದಕ್ಕೆ ಇದು ಸಾಕ್ಷಿ ಅಂತ ಅಷ್ಟೇ, ಬೇರೆ ಇಲ್ಲ. ದೇವರ ಅವಕಾಶ ಕೊಟ್ಟಿದ್ದಾರೆ, ಅದನ್ನು ನಾವು ದೇವರಿಗೆ ಪ್ರೀತಿಯಾಗುವ ರೀತಿಯಲ್ಲಿ ಮಾಡಿಕೊಡ್ತಾ ಇದ್ದೇವೆ. ಪರ್ಕಳದ ಇನ್ನೊಂದು ವೈಶಿಷ್ಟ್ಯ, ಪರ್ಕಳದಲ್ಲಿ ಅಭಿಷೇಕ ಮಾಡಿದಂತಹ ನೀರು ಅದು ಹರಿದು ಹೋಗುವ ವ್ಯವಸ್ಥೆ ಅಲ್ಲ, ಅಲ್ಲಿಯೇ ಕೆಳಗಿಂದ ಒಂದು ದೊಡ್ಡ ಕುಂಡಿಕೆಯಲ್ಲಿ ಅದು ಶೇಖರಣೆ ಆಗ್ತದೆ. ಈ ಸೋಮಸೂತ್ರದಲ್ಲಿ ನೀರು ಬಂದದ್ದು ಅದರ ಹತ್ತಿರದಲ್ಲೇ ನಾವು ನೋಡ್ಬೋದು. ಅಲ್ಲಿ ನಾವು ಓಪನ್ ಆಗಿ ಇಟ್ಟಿದೆ ಅದನ್ನು, ಮತ್ತೊಂದು ಬಾಗಿಲು ಮಾಡಿ ಮುಚ್ಚಿದೆ. ಅದರ ಒಳಗೆ ಒಂದು ಸಾಮಾನ್ಯ ಒಂದು 7 ಅಡಿ ಉದ್ದ ಇರುವ, ಒಂದು 5.5 ಅಡಿ ಅಗಲ ಇರುವಂತಹ ಒಂದು ವ್ಯವಸ್ಥಿತವಾಗಿ ಕಟ್ಟಿದ ಕೆರೆಯೇ ಉಂಟು. ಸಣ್ಣ ಮೂರಕಲ್ಲಿನಲ್ಲಿ ಕಟ್ಟಿದ ಒಂದು ದೊಡ್ಡ ಕುಂಡಿಕೆ ಉಂಟು.
ಓ, ಹಿಂದಿನಿಂದನೂ ಕೂಡ
ಹಿಂದಿನಿಂದಲೂ ಇದ್ದದ್ದು. ದೇವರ ತೀರ್ಥದ ಅಭಿಷೇಕ ಜಲ ಹೋಗಿ ಅಲ್ಲಿ ಸ್ಟಾಕ್ ಆಗ್ತದೆ. ಹಾಗಾಗಿ ಹಿಂದಿಂದ ಇದ್ದದ್ದು ಅದನ್ನು ಹಾಗೆ ಉಳಿಸಿದ್ದೇವೆ, ಅದನ್ನು ಮತ್ತೆ ಮುಚ್ಚಲಿಲ್ಲ. ಅದನ್ನು ಹಾಗೆ ಒಂದು ಬಾವಿ ಹಾಗೆ ಉಂಟದು, ದೊಡ್ಡ ಕೆರೆ ಸಂಕಲ್ಪದಲ್ಲಿ, ತೀರ್ಥ ಸಂಕಲ್ಪದಲ್ಲಿ ಉಂಟು. ಅದು ಹಿಂದಿಂದ ಇದ್ದದ್ದು, ಅದನ್ನು ಹಾಗೆ ಉಳಿಸಿಕೊಂಡಿದ್ದೇವೆ.
ಇದು ಏನಕ್ಕೆ ಆಗಿರ್ಬೋದು ಅಥವಾ ಆ ರೀತಿಯ ವಿಶೇಷ?
ಅದು ಉಂಟು. ನಮ್ಮಲ್ಲಿ ದೊಡ್ಡ ದೊಡ್ಡ ಶಿವಾಲಯಗಳಲ್ಲಿ ಅಭಿಷೇಕ ಜಾಸ್ತಿ ಆಗ್ತದೆ. ದಿವಸಕ್ಕೆ ಕನಿಷ್ಠ 12 ಕೊಡಪ ನೀರು ಹಾಕಬೇಕು ಅಂತ ನಿಯಮ ಉಂಟು ನಮಗೆ ಶಿವಾಲಯಕ್ಕೆ. ಇಲ್ಲಿ ಅದಕ್ಕಿಂತ ಜಾಸ್ತಿ ಅಭಿಷೇಕ ಆಗುವುದು. ಅನಂತೇಶ್ವರದ ದೇವಸ್ಥಾನದಲ್ಲಿ ತೀರ್ಥಕ್ಕೆ ಕುಂಡಿಕೆ ಕೆರೆಯೇ ಉಂಟು, ಇಳಿದು ಹೋಗುವ ಹಾಗೆ ಮೆಟ್ಲು ಉಂಟು. ಕೋಟ ಹಿರೇಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಆ ರೀತಿಯ ವ್ಯವಸ್ಥೆ ಉಂಟು, ಬ್ರಹ್ಮಾರ ದೇವಸ್ಥಾನದಲ್ಲೂ ಉಂಟು. ಹಾಗೆ ದೊಡ್ಡ ದೊಡ್ಡ ಶಿವಾಲಯಗಳಲ್ಲಿ ದೇವರಿಗೆ ಅಭಿಷೇಕ ಮಾಡಿದಂತಹ ನೀರೆನ್ನುವಂಥದ್ದು ಹೋಗಿ ಶೇಖರ ಆಗಲಿಕ್ಕೋಸ್ಕರವಾಗಿ ಒಂದು ಕೆರೆ ಹಾಗೆ ಮಾಡಿದ್ದುಂಟು. ಕೆಲವು ಕಡೆಯಲ್ಲಿ ಇಳಿದು ತೀರ್ಥ ಸ್ನಾನ ಮಾಡುವ ವ್ಯವಸ್ಥೆ ಉಂಟು. ತಮಿಳುನಾಡಿನ ದೇವಸ್ಥಾನಗಳು ಕಾಣ್ತೇವೆ. ಹಾಗೆ ನಮ್ಮಲ್ಲಿ ಅಪೂರ್ವ ಎನ್ನುವ ದೃಷ್ಟಿಯಿಂದ ಒಂದು 2-3 ಶಿವಾಲಯಗಳಲ್ಲಿ ಆ ರೀತಿಯ ವ್ಯವಸ್ಥೆ ಉಂಟು.
ವಿಶೇಷವಾದಂತಹ ಮಾಹಿತಿಯನ್ನು ನೀಡಿದ್ರೆ ಧನ್ಯವಾದಗಳು.
ನಮಸ್ಕಾರ.